M D H Chana Masala.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H, M D H.
Ballari Congress ಶಾಸಕರು ಸಂಸದನಿಗೆ ಇಡಿ ಇಟಿ. ಕಂಪ್ಲಿ ಗಣೇಶ್, ತುಕಾರಾಂ, ಭರತ್ ಮನೆಯಲ್ಲಿ ಮುಂದುವರೆದ ಶೋಧ. ಹದಿಮೂರು ಗಂಟೆಯಿಂದ ಕೈ ನಾಯಕರಿಗೆ ಗ್ರಿಲ್. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಪ್ರಕರಣ, ಸಿಐಡಿ ವಿಚಾರಣೆಗೆ ಹಾಜರಾದ ಶಂಕರ್ ಜಯರಾಮ್, ಡಿವೈಎಸ್ಪಿ ಪುರುಷೋತ್ತಮ್ರಿಂದ ಡ್ರಿಲ್. ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡಿದ್ಯಾ ಸರ್ಕಾರ? ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಕಾನೂನು ಅಸ್ತ್ರ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಕೇಸ್ ದಾಖಲೆ ಮಾಹಿತಿಗಾಗಿ ಡಿಜಿ ಪತ್ರ. ನಾಳೆ ಮತ್ತೆ ದೆಹಲಿಗೆ ಸಿದ್ದರಾಮಯ್ಯ ಭೇಟಿ. ಹದಿನಾರನೇ ಹಣಕಾಸು ಆಯೋಗದ ಸಭೆಗೆ ಸಿಎಂ ಹಾಜರು. ಪರಿಷತ್ ಪಟ್ಟಿಯು ಫೈನಲ್ ಆಗೋ ಸಾಧ್ಯತೆ. ಬೆಂಗಳೂರಿನಲ್ಲಿ ಮೈಮರೆತು ಯುವಕನ ಹುಚ್ಚಾಟ, ಮೂತ್ರ ವಿಸರ್ಜನೆ ಮಾಡಿ ವಿಕೃತಿ. ಬೆಳ್ಳಂದೂರು ಇಕೋ ಸ್ಪೇಸ್ ಬಳಿ ಘಟನೆ. ನಮಸ್ಕಾರ, X-Ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ಇನ್ನೇನು ಮರ್ತೇ ಹೋಯ್ತು ಅನ್ನೋ ಸಂದರ್ಭದಲ್ಲಿ ಮತ್ತೆ ಮೇಲೆದ್ದು ಮುನ್ನೆಲೆಗೆ ಬಂದಿದೆ ವಾಲ್ಮೀಕಿ ನಿಗಮದಲ್ಲಿ ನಡೆದಿದ್ದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣ. ಈ ಹಿಂದೆನೆ ಸಚಿವರಾಗಿದ್ದ ನಾಗೇಂದ್ರ ಅವರ ತಲೆದಂಡವನ್ನ ಪಡೆದು ವಾಲ್ಮೀಕಿ ಹಗರಣ ಸರ್ಕಾರ ಈಗ ಯಾವ ಹಂತದಲ್ಲಿತ್ತು ಅಂದ್ರೆ ಸಂಪುಟಕ್ಕೆ ಮತ್ತೆ ಅವರನ್ನ ವಾಪಸ್ ಕರ್ಕೊಳ್ಬೇಕು, ಜೈಲಿಗೆ ಹೋದ್ರು ಬಂದ್ರು ಅವ್ರದ್ದೇನು ಪಾತ್ರ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಇನ್ನೇನು ಮುಂದಾಗಲಿರುವ ಸಚಿವ ಸಂಪುಟ ಸರ್ಜರಿ ಸಂದರ್ಭದಲ್ಲಿ ನಾಗೇಂದ್ರ ಅವರಿಗೆ ಮತ್ತೆ ರಾಯಲ್ ಎಂಟ್ರಿ ಸಿಕ್ಬಿಡುತ್ತೆ ಸಂಪುಟದಲ್ಲಿ ಅನ್ನೋ ಹಂತದಲ್ಲಿತ್ತು. ಹೀಗಿರುವಾಗಲೇ ಬಳ್ಳಾರಿಯಲ್ಲಿ ಇಡಿ ಅಧಿಕಾರಿಗಳು ರೇಡ್ ನಡೆಸಿದ್ದಾರೆ. ಬಳ್ಳಾರಿ ಸಂಸದ ಹಾಗೆ ವಿಭಜಿತ ಬಳ್ಳಾರಿ ಜಿಲ್ಲೆಯ ಮೂವರು ಶಾಸಕರ ಮನೆ ಮೇಲೆ ಏಕಕಾಲಕ್ಕೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಒಂದು ಚೀಟಿ ಎಲೆಕ್ಷನ್ಗೆ ಕೋಟಿ ಕೋಟಿ. Congress MP, ಮೂವರು ಎಂಎಲ್ಎಗಳಿಗೆ ಇಡಿ ಚಾಟಿ. ವಾಲ್ಮೀಕಿ ಹಗರಣ congress ಸರ್ಕಾರದ ಇಮೇಜ್ಗೆ ಬಳಿದ ಮಸಿ ಇನ್ನೂ ಅಳಿಸೋ ಲಕ್ಷಣ ಕಾಣ್ತಿಲ್ಲ. ಈ ಹಿಂದೆ ಕೈ ಸರ್ಕಾರಕ್ಕೆ ಸಾಕಷ್ಟು ಕಸಿವಿಸಿ ತಂದ ವಾಲ್ಮೀಕಿ ಹಗರಣ ಇದೀಗ ಎಲ್ಲರ ಮನಸ್ಸಿನಿಂದ ಮಾಸೇ ಬಿಡ್ತು ಅನ್ನೋ ಹೊತ್ತಿಗೆ ಮತ್ತೆ ಮುನ್ನೆಲೆಗೆ ತಂದಿದ್ದು ಇಡಿ ದಾಳಿ.
ಮೊದಲೇ ಕಾಲ್ತುಳಿತ ಕೇಸ್ನಿಂದಾದ ಮುಜುಗರದಿಂದ ಹೈರಾಣಾಗಿರುವ congress ಗೆ ಈಗ ಮತ್ತೆ ಶಾಕ್ ಕೊಟ್ಟಿದ್ದು ಕೈ ಶಾಸಕರು ಸಂಸದರ ಮನೆ ಮೇಲೆ ನಡೆದಿರುವ ಜಾರಿ ನಿರ್ದೇಶನಾಲಯದ ದಾಳಿ. ಬೆಳ್ಳಂಬೆಳಗ್ಗೆ ಬಳ್ಳಾರಿ ಸಂಸದ ಶಾಸಕರೇ ಈ ದಿನ ಇಡಿ ಟಾರ್ಗೆಟ್ ಆಗಿದ್ದು, bellary MP e tukaram, ಮಾಜಿ ಸಚಿವ ಬಿ ನಾಗೇಂದ್ರ, ಕಂಪ್ಲಿ ಗಣೇಶ್, ಶ್ರೀನಿವಾಸ ನಿವಾಸಗಳ ಮೇಲೆ ಮುಂಜಾನೆ ಆರು ಗಂಟೆಯಿಂದಲೇ ಶೋಧ ನಡೆಸಿದ್ದಾರೆ ಅರವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು. ಸಂಸದ e tukaram, ಶಾಸಕರಾದ ಕಂಪ್ಲಿ ಗಣೇಶ್, ನಾ.ರಾ ಭರತ್ರೆಡ್ಡಿ, ಶ್ರೀನಿವಾಸ್ಗೆ ಸೇರಿದ ಸಂಡೂರು, ಕಂಪ್ಲಿ, ಬಳ್ಳಾರಿ, ವಿಜಯನಗರ ಹಾಗೂ ಬೆಂಗಳೂರಿನ ನಿವಾಸಗಳಲ್ಲಿ ಇಡಿ ಆಫೀಸರ್ಸ್ ತಲಾಶು ನಡೆಸಿದ್ದಾರೆ. ಹಾಗೆ ನೋಡಿದ್ರೆ ಈ ರೇಡ್ ನಡೆಯೋಕೆ ಪ್ರಮುಖ ಕಾರಣ ವಾಲ್ಮೀಕಿ ಹಗರಣ ಟೈಮ್ನಲ್ಲಿ ನಡೆದ ರೇಡ್ ವೇಳೆ ಸಿಕ್ಕ ಡೈರಿ. ಅದರಲ್ಲೂ ಕಮಲ ನಾಯಕರ ಪ್ರಕಾರ ನಾಗೇಂದ್ರ ಪಿ ಎ ಗೋವರ್ಧನ್ ಬಳಿ ದೊರೆತ ಡೈರಿಯಲ್ಲಿದ್ದ ಅಂಶಗಳೇ congress ಸಂಸದ ಹಾಗೂ ಮೂವರು ಶಾಸಕರ ಪಾಲಿಗೆ ಉರುಳಾಗಿದೆ. ಅದರಲ್ಲಿ ಕಳೆದ ಲೋಕಸಭಾ ಎಲೆಕ್ಷನ್ಗೆ ಕೊಟ್ಟ ಹಣದ ಬಗ್ಗೆ ಉಲ್ಲೇಖವಿತ್ತು ಎನ್ನಲಾಗಿದೆ. ಅಲ್ಲದೆ congress ಕಾರ್ಯಕರ್ತ ವಿಜಯ್ ಎಂಬಾತ ಬರೆದಿದ್ದ ಚೀಟಿಯು ಕೈ ನಾಯಕರಿಗೆ ಬರೆ ಎಳೆದಿದೆ. ಲೋಕಸಭಾ ಎಲೆಕ್ಷನ್ ಅಲ್ಲಿ ಸಂಡೂರು ಶಾಸಕ congress ಅಭ್ಯರ್ಥಿ e tukaram ಆಯ್ಕೆಯಾಗಿದ್ದು ಇತಿಹಾಸ. ಆ ಎಲೆಕ್ಷನ್ ಖರ್ಚಿಗೆ ವಾಲ್ಮೀಕಿ ನಿಗಮದ ಹಣ ಬಳಕೆಯಾದ ಆರೋಪ ಕೇಳಿ ಬಂದಿತ್ತು. ಆ ಲೋಕಸಭಾ ಎಲೆಕ್ಷನ್ಗೆ ಆಗ ಶಾಸಕರಾಗಿದ್ದ ಈ ನಾಲ್ವರಿಗೂ ಕೋಟಿ ಕೋಟಿ ಹಣ ಕೊಟ್ಟ ಬಗ್ಗೆ ಚೀಟಿಯಲ್ಲಿ ಉಲ್ಲೇಖವಾಗಿತ್ತು ಎನ್ನಲಾಗಿದೆ. ಈ ಚೀಟಿ ಹಿಡಿದೇ MP tukaram ಹಾಗೂ ಬಳ್ಳಾರಿ ಭಾಗದ ಮೂವರು ಎಂಎಲ್ಎಗಳಿಗೆ ಇಡಿ ಅಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಇನ್ನ ನಿರಂತರ ಪರಿಶೀಲನೆ ನಡೆಸಿರುವ ಇಡಿ ಅಧಿಕಾರಿಗಳು ಸಂಸದ ತುಕಾರಾಂ ಅವರನ್ನ ಎದುರು ಕೂರಿಸಿಕೊಂಡು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸಂಸದ ತುಕಾರಾಂಗೆ ಇಪ್ಪತ್ತೆಂಟು ಪ್ರಶ್ನೆಗಳನ್ನ ಕೇಳಿದ್ರು ಅದಕ್ಕೆ ಸಿಕ್ಕ ಉತ್ತರ ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ. ವಶಕ್ಕೆ ಪಡೆದಿರೋ ದಾಖಲೆಗಳನ್ನ ಕೈಲಿ ಹಿಡಿದುಕೊಂಡೇ ಈ ಕೈ ಶಾಸಕರ ವಿಚಾರಣೆ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಇನ್ನು ಅತ್ತ congress ಸಂಸದರು ಹಾಗೂ ಶಾಸಕರ ಮನೆಗಳ ಮೇಲೆ ED raid ನಡೆದ್ರೆ ಇತ್ತ congress ಬಿಜೆಪಿ ಮಧ್ಯೆ ರಾಜಕೀಯ ಕೆಸರಚಾಟ ಜೋರಾಗಿದೆ. ಕೇಂದ್ರ ಸರ್ಕಾರ congress ಶಾಸಕರನ್ನೇ ಟಾರ್ಗೆಟ್ ಮಾಡಿಕೊಂಡಿದೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ದೂರಿದ್ದಾರೆ. ಇಡಿಗೆ congress ಮೇಲೆ ಮೊದಲೇ ಸಿಟ್ಟಿದೆ. ಎಲೆಕ್ಷನ್ ಟೈಮ್ನಲ್ಲಿ ರೇಡ್ ನಡೆಸಬೇಕಿತ್ತು, ಚುನಾವಣೆ ಮುಗಿದ ಒಂದು ವರ್ಷದ ನಂತರ ದಾಳಿ ನಡೆಸುವ ಅಗತ್ಯವೇನಿತ್ತು ಅಂತ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
congress ಪಾರ್ಟಿ ಮೇಲೆ ಮೊದಲಿಂದ ಸಿಟ್ಟಿದೆ ಮತ್ತು congress ಪಾರ್ಟಿಗೆ ಎಮ್ ಎಲ್ ಎಗಳಿಗೆ ಟಾರ್ಗೆಟ್ ಮಾಡಿ ಮಾಡ್ತಾರಂದರೆ ಅದ್ರಾಗ ವಿಶೇಷವಾದಂಥ ಅವರು ಪ ನಮ್ಮ ಪಕ್ಷವನ್ನು ಒಡೆಯೋದಕ್ಕೆ ಒಂದು ಸಂಚು ಮಾಡ್ತಾ ಇದ್ದಾರೆ. ಒಂದು ನೀವು ಎಲೆಕ್ಷನ್ದಲ್ಲೇ ಇದನ್ನು ಘಟನೆ ಮಾಡಬೇಕಾಗಿದ್ದು, ತಗೊಳ್ಬೇಕಾಗಿತ್ತು. ಆದರೆ ಒಂದು ವರ್ಷದ ನಂತರ, ಒಂದೂವರೆ ವರ್ಷದ ನಂತರ ಇವೆಲ್ಲ ತೆಗಿತಕ್ಕಂಥದ್ದಂದರೆ ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ಅಥವಾ ಇಲ್ಲಿರ್ತಕ್ಕಂಥ ಪಾರ್ಟಿ ಒಂದು ಶಾಸಕರಿಗೆ ಡಿವೈಡ್ ಮಾಡಬೇಕು ಅಂತಕ್ಕಂಥ ಅವ್ರ ಪ್ರಯತ್ನ ನಡೆದಿದೆ.
ಇನ್ನು ಇಡಿ ದಾಳಿ ರಾಜಕೀಯ ಪ್ರೇರಿತ ಅಂತ ಹಿರಿಯ congress ನಾಯಕ ಬಿ ಕೆ ಹರಿಪ್ರಸಾದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಡಿ ಸಾಂವಿಧಾನಿಕ ಸಂಸ್ಥೆಯಾಗಿ ಉಳಿಯದೆ ಬಿಜೆಪಿ ಅಂಗವಾಗಿದೆ ಅಂತ ಪ್ರಸಾದ್ ವಾಗ್ದಾಳಿ ನಡೆಸಿದ್ದಾರೆ.
ವಾಲ್ಮೀಕಿ ಹಗರಣದಲ್ಲಿ ತಪ್ಪಾಗಿರೋದು ಅಂತೇಳಿ ಆಗಿರ್ತಂಥ ಮಂತ್ರಿಯವರು ಹೇಳಿದ್ದಾರೆ. ಅದು ವಿಚಾರಣೆ ಮಾಡಲಿ, ಅದಕ್ಕೇನು ತೊಂದರೆ ಏನಿಲ್ಲ. ವಿಚಾರಣೆ ಮಾಡಿ ಈಗಾಗಲೇ ಅದರಲ್ಲಿ ಮಂತ್ರಿಗಳದ್ದು ಕೈವಾಡ ಏನಿಲ್ಲ ಅಂತ ಈಗಾಗಲೇ ಕೋರ್ಟು ಸಹ ಹೇಳಿತ್ತು. ಮುಂದೇನಾಗುತ್ತೆ ನೋಡೋಣ. ಸರ್ಕಾರದ ಅಂಗ ಅಲ್ಲಿರ್ತಕ್ಕಂಥವ್ರು ಮಾಡಬೇಕೇ ವಿನಾ ನೀವು ಎಲ್ಲದಕ್ಕೂ ಸಹ ಸರ್ಕಾರ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದ್ಸಲಿ ತನಿಖಾಧಿಕಾರಿಗಳಿದ್ಮೇಲೆ ಅವ್ರು ಮಾಡಬೇಕಾಗತ್ತೆ. ಇ ಡಿ ಹೋದ್ಮೇಲೆ ಅದು ಕೇಂದ್ರ ಸರ್ಕಾರನೇ. ಇ ಡಿ ಈಗ ಇ ಡಿ ಅದೊಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಇಲ್ಲ, ಅದು ಭಾರತೀಯ ಜನತಾ ಪಾರ್ಟಿಯ ಒಂದು ಅಂಗವಾಗಿದೆ. ರಾಜಕೀಯ ಸೇಡು ತೀರಿಸ್ಕೊಳ್ಳೋಕ್ಕೆ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈಗಲೂ ಉಪಯೋಗಿಸ್ಕೊಳ್ತಾರೆ.
ಇನ್ನು ಇಡಿ ದಾಳಿಗೆ ರಿಯಾಕ್ಷನ್ ಕೊಟ್ಟ ಸಿಎಂ ಅವರು ಏನ್ ಮಾಡ್ತಾರೋ ಮಾಡ್ಲಿ, ಕಾನೂನು ಉಲ್ಲಂಘನೆ ಆಗಿದ್ರೆ ಸಹಕಾರ ಕೊಡಲ್ಲ ಅಂದಿದ್ದಾರೆ.
ಇಡಿ ಅವರು ರೈಡ್ ಮಾಡಿದ್ರು, ಅವ್ರು ಏನ್ ಮಾಡ್ತಾರೆ ಮಾಡ್ಲಿ. ಸಿ
ಕಾನೂನು ಪ್ರಕಾರ ಮಾಡಿದ್ರೆ ತೊಂದರೆ ಇಲ್ಲ.
ಕಾನೂನು ಪ್ರಕಾರವಾಗಿ ಮಾಡ್ಲಿ ಅನ್ನೋದು ಅಷ್ಟೇ. ನಮ್ದು ಆ, ಯಾವುದೇ ಕಾನೂನಿನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಇಡಿ ದಾಳಿ ಬಗ್ಗೆ ಇಷ್ಟಕ್ಕೆ ಮುಗಿಯೋದಿಲ್ಲ congress ನಾಯಕರ ಕೋಪಾವೇಶ.
ನಮ್ಮ ಮಂತ್ರಿಗಳಾಗಲಿ ನಮ್ಮ ಶಾಸಕರಾಗಲಿ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ, ಯಾವ ವೋಟರ್ಸ್ಗೂ ದುಡ್ಡು ಹಂಚಿಲ್ಲ, ಅವ್ರು ಯಾವ ಎಲೆಕ್ಷನಲ್ಲಿ ಯಾವ ಹಣನೂ ಉಪಯೋಗಿಸಿಲ್ಲ. ಏನು ಆ ದುಡ್ಡು ಮಿಸ್ಯೂಸ್ ಯಾರೋ ಅಧಿಕಾರಿಗಳು ಮಾಡಿದ್ರು, ಅದನ್ನು ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಅಂತೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು. ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ಎಸ್ ಟಿ ವಾಲ್ಮೀಕಿ ಇದಕ್ಕೂ ಯಾವ ಥರದ ಸಂಬಂಧನೂ ಇಲ್ಲ. ನಮ್ಮ ಎಂ ಪಿಗೂ ಸಂಬಂಧ ಇಲ್ಲ, ನಮ್ಮ ಎಮ್ ಎಲ್ ಎಗೂ ಸಂಬಂಧ ಇಲ್ಲ.
ಒಟ್ಟಾರೆ ವಾಲ್ಮೀಕಿ ಹಗರಣದ ಜ್ವಾಲಾಗ್ನಿ ಇನ್ನೂ ಆರಿಲ್ಲ. ಹಳೆ ಹಗರಣ ಆಗಿದ್ರು ಹೊಸ ಹೊಸ ಸಂಗತಿಗಳು ಬೆಳಕಿಗೆ ಬರ್ತಿರೋದ್ರಿಂದ ಇಡೀ ಹಗರಣದಲ್ಲಿ ಇನ್ನು ಯಾರೆಲ್ಲರ ಕೈ ಇದೆ ಅನ್ನೋ ಬಗ್ಗೆ ದಿನೇ ದಿನೇ ಕುತೂಹಲವಂತೂ ಹೆಚ್ಚುತ್ತಿದೆ. ಇಡಿ ಇಕ್ಕಳದಲ್ಲಿ ಇನ್ನು ಯಾರೆಲ್ಲ ಸಿಕ್ಕಿ ಬೀಳ್ತಾರೋ?
ಹೆಂಗಾಯ್ತು ಕತೆ ಅಂದ್ರೆ, ಮಿನಿಸ್ಟರ್ಗಾಗ್ಲಿ ಶಾಸಕರಿಗಾಗ್ಲಿ ಗೊತ್ತೇ ಆಗದೆ ಒಂದು ನಿಗಮದಿಂದ ಈ ಪ್ರಮಾಣದಲ್ಲಿ ಹಣ ಆಚೆ ಹೋಗುತ್ತೆ, ಅದಾದ್ಮೇಲೆ ತನಿಖೆ ಆಗುತ್ತೆ, ತನಿಖೆ ಆದ್ಮೇಲೆ ನೈಂಟಿ ಪರ್ಸೆಂಟ್ ಹಣ ವಾಪಸ್ ಬಂದ್ಬಿಡುತ್ತೆ, ಅಲ್ಲಿ ಕೇಸ್ ಖತಮ್. ಹೀಗಾಗ್ಬಿಟ್ರೆ ಹೆಂಗೆ?
ದುಡ್ಡು ಆಚೆ ಹೋಗ್ಲಿಕ್ಕೆ ಅನುಮತಿಯನ್ನ ಕೊಟ್ಟವ್ರು ಯಾರು? ಕೇವಲ ನಿಗಮದ ಅಧಿಕಾರಿಗಳೇನೇ ನಿರ್ಧಾರ ತೆಗೆದುಕೊಂಡ್ಬಿಟ್ರ? ಅಂದ್ರೆ ಸಚಿವರು ಅಥವಾ ಇಲಾಖೆಗೆ ಸಂಬಂಧಪಟ್ಟ ಇತರೆ ಮೇಲಾಧಿಕಾರಿಗಳು ಅವ್ರ ಗಮನಕ್ಕೆ ಬರ್ಲೇ ಇಲ್ವಾ? ಇವೆಲ್ಲ ಬಂದಿಲ್ಲ ಅನ್ನೋದೇ ನಿಜವಾದ್ರೆ ಅದು ಕೂಡ ಅವರ ಕರ್ತವ್ಯ ಲೋಪ ಅಲ್ವಾ? ಇದೇ ಪ್ರಶ್ನೆಯನ್ನ ಡೇ ಒನ್ ಯಾವಾಗ ಶಿವಮೊಗ್ಗದಲ್ಲಿ ವಾಲ್ಮೀಕಿ ನಿಗಮದ ಅಧಿಕಾರಿ ಸಿಬ್ಬಂದಿ ಒಬ್ರು ಚಂದ್ರಶೇಖರನ್ ಆತ್ಮಹತ್ಯೆಗೆ ಶರಣಾದ್ರು, ಆ ದಿನದಿಂದಲೂ ಕೂಡ republic kannada ಇದೇ ಪ್ರಶ್ನೆ ಮಾಡ್ತಾ ಇದೆ. ಆ ಪ್ರಮಾಣದಲ್ಲಿ ಅದರಲ್ಲೂ ಮುಖ್ಯಮಂತ್ರಿಗಳೇ ಒಪ್ಕೊಂಡ್ಬಿಟ್ರು ಸದನದ ಸಂದರ್ಭದಲ್ಲಿ, ಹಗರಣ ಆಗಿರೋದು ನಿಜ, ಆದ್ರೆ ವಿರೋಧ ಪಕ್ಷ ಮಾಧ್ಯಮ ಹೇಳ್ತಿರೋಷ್ಟು ದೊಡ್ಡ ಪ್ರಮಾಣದಲ್ಲಲ್ಲ ಅಂತ. ಹಗರಣ ಆಗಿರೋದು ನಿಜ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಒಪ್ಕೊಂಡ್ಮೇಲೆ ಹಗರಣ ಆಗ್ಲಿಕ್ಕೆ ಯಾರೆಲ್ಲರೂ ಕಾರಣರು? ಯಾವ ಕಾರಣಕ್ಕೆ ಹಗರಣ ಆಯ್ತು? ಯಾವ ಕಾರಣಕ್ಕೆ ವಾಲ್ಮೀಕಿ ನಿಗಮದ ಖಜಾನೆಯಲ್ಲಿದ್ದ ಹಣ ಆಚೆ ಹೋಯ್ತು? ಇದ್ರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗ್ಬೇಕಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ಎಲೆಕ್ಷನ್ ಆಗಿ ಒಂದು ವರ್ಷ ಆಗಿ ಹೋಗಿದೆ, ಈಗ ಯಾಕೆ ಅದನ್ನ ಎನ್ಕ್ವೈರಿ ಮಾಡ್ಬೇಕಿತ್ತು ಅಂತ ಹೇಳ್ಯಾರೆ. ಎಲೆಕ್ಷನ್ ಆಗಿ ಒಂದು ವರ್ಷ ಆದ್ಮೇಲೆ ಅಲ್ಲಿ ಏನೋ ಲೋಪ ಇದೆ ಅಂತ ಹೇಳಿ ಅನುಮಾನ ಬಂದ್ರೆ ತನಿಖೆ ಮಾಡಬಾರ್ದಾ? ಒಂದ್ ವರ್ಷ ಆಗೋಗಿದೆ, ಒಂದ್ ವರ್ಷದ ಹಿಂದೆ ದುಡ್ಡು ಹಂಚಿದ್ದಾರೆ ಅನ್ನೋ ಆರೋಪ ಇದ್ರೆ ಒಂದ್ ವರ್ಷ ಆಗೋಗಿದೆಯಲ್ಲ ಬಿಟ್ಬಿಡೋಣ, ಹಿಂಗ ಹೇಳಲಿಕ್ಕೆ ಸಾಧ್ಯ ಆಗತ್ತಾ? valmiki nigam ಹಗರಣದ ಆಫ್ಟರ್ ಎಫೆಕ್ಟ್ ಅನ್ನೋ ರೀತಿಯಲ್ಲಿ ಈಗ ED raid ಆಗಿದೆ. ಕೂಲಂಕುಷವಾದ ತನಿಖೆ ಆಗ್ಲೇಬೇಕು. ಯಾರೆಲ್ಲರೂ ಈ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳುವಲ್ಲಿ ಪಾತ್ರಧಾರಿಗಳಾಗಿದ್ದಾರೆ ಎಲ್ಲರ ಮೇಲೂ ಕೂಡ ಕ್ರಮ ಆಗಬೇಕು. ಹೋಗಿರೋದು ಒಬ್ಬ ಅಧಿಕಾರಿಯ ಪ್ರಾಣ, ಅದಾದ ನಂತರದಲ್ಲೇ ಈ ಹಗರಣ ಬಂದಿರೋದು. ಅಟ್ಲೀಸ್ಟ್ ಆ ಕುಟುಂಬಕ್ಕೂ ನ್ಯಾಯ ಸಿಗ್ಬೇಕಲ್ಲ, ಮನೆಯ ಯಜಮಾನನನ್ನ ಕಳೆದುಕೊಂಡ ಕುಟುಂಬಕ್ಕೂ ನ್ಯಾಯ ಸಿಗ್ಬೇಕಲ್ಲ ಖರ್ಗೆ ಅವರೇ. ಹಗರಣದ ತನಿಖೆ ವೇಳೆ ಕೋಟಿ ಕೋಟಿ ಫಂಡಿಂಗ್ ಆಗಿರೋದು ಪತ್ತೆಯಾಗಿದೆ ಅಂತ ಹೇಳಿ ಇಡಿ ಹೇಳ್ತಾ ಇದೆ, ಮಾಧ್ಯಮ ಅಲ್ಲ, republic kannada ಅಲ್ಲ, ಇಡಿ ಅಧಿಕಾರಿಗಳೇ ಹೇಳ್ತಿದ್ದಾರೆ. ನೀವು ಇಡಿ ಅಧಿಕಾರಿಗಳನ್ನ ಕೇಂದ್ರ ಸರ್ಕಾರದ ಏಜೆಂಟ್ ಅಂತ ಕರಿಬಹುದು, ಆದ್ರೆ ಇಂಥದ್ದೊಂದು ಆರೋಪ ಇದೆ ಅಂತ ಆದ್ಮೇಲೆ ಅದು ಕ್ಲಿಯರ್ ಆಗೋವರೆಗೂ ತನಿಖೆಗೆ ಸಹಕಾರ ಕೊಡೋದ್ರಲ್ಲಿ ತಪ್ಪೇನಿದೆ? ಎಲೆಕ್ಷನ್ ಫಂಡ್ಗೆ ವಾಲ್ಮೀಕಿ ಹಗರಣದ ಹಣ ಬಳಕೆ ಆಗಿದೆ ಅನ್ನೋ ಆರೋಪ congress ಪಕ್ಷದ ಮೇಲೆ ಬಂದಿದೆ. ಈ ಕಪ್ಪು ಚುಕ್ಕಿಯನ್ನ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋ ಇಂಟೆನ್ಷನ್ ಇಲ್ವಾ congress ನವರಿಗೆ? ಸಹಕರಿಸಿ ತನಿಖೆಗೆ. ಸಚಿವರ ಪಿ ಎ ಡೈರಿಯಲ್ಲಿ, ನಾಗೇಂದ್ರ ಅವರ ಪಿ ಎ ಡೈರಿಯಲ್ಲಿ ಹಣ ವಿಲೇವಾರಿಯಾದ ಅಂಶಗಳು ಪತ್ತೆಯಾಗಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಹಣ ರವಾನೆ ಆಗಿದೆ ಅನ್ನೋದ್ರ ಲೆಕ್ಕ ಕೂಡ ಇಡಿ ಕೊಟ್ಟಿದೆ. ಬಿ ನಾಗೇಂದ್ರ ಎರಡು ಪಾಯಿಂಟ್ ಆರು ನಾಲ್ಕು ಕೋಟಿ ರೂಪಾಯಿ, ನಾ.ರಾ ಭರತ್ರೆಡ್ಡಿ ಐದು ಪಾಯಿಂಟ್ ಏಳು ನಾಲ್ಕು ಕೋಟಿ ರೂಪಾಯಿ, ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ. ಇದು ನಿಜವೇ ಆಗಿದ್ರೆ, ಗೊತ್ತಿಲ್ಲ, ಇಡಿ ಇನ್ನೂ ತನಿಖೆ ಮಾಡ್ತಾ ಇದೆ. ಈ ಆರೋಪ ನಿಜವೇ ಆಗಿದ್ರೆ ಯಾರದ್ದೋ ದುಡ್ಡು ಬಡ ವಾಲ್ಮೀಕಿ ಕುಟುಂಬಗಳಿಗೆ ನೆರವಾಗಬೇಕಾಗಿದ್ದು, ಆ ವಾಲ್ಮೀಕಿ ಸಮುದಾಯದ ಮಕ್ಕಳ ಶಾಲೆಯ ಕಲಿಕೆಗೆ ಸಹಕಾರ ಆಗ್ಬೇಕಾಗಿದ್ದು, ಕೊಠಡಿಗಳಿಗೆ ಸಹಕಾರ ಆಗ್ಬೇಕಾಗಿದ್ದು, ಯೂನಿಫಾರ್ಮು ಶೂಗಳಿಗೆ ಸಹಕಾರ ಆಗ್ಬೇಕಾಗಿದ್ದ ದುಡ್ಡು ಎಲೆಕ್ಷನ್ ಜಾತ್ರೆಗೆ ಖರ್ಚಾಯ್ತು ಅನ್ನೋ ರೀತಿಯಲ್ಲಿ ಆಗಿ ಹೋಗ್ಬಿಡೋಲ್ವಾ? ವಾಲ್ಮೀಕಿ ನಿಗಮದ ದುಡ್ಡು ಕೈ ಎಲೆಕ್ಷನ್ಗೆ ಖರ್ಚಾಗಿದೆ ಅನ್ನೋ ಗಂಭೀರ ಆರೋಪ ಇದೆ.
ಇದು ಅಟ್ಲೀಸ್ಟ್ ಸುಳ್ಳು ಅಂತಾದ್ರೂ ಸಾಬೀತಾಗ್ಬೇಕು ಅಂದ್ರೆ ತನಿಖೆ ಪರಿಪೂರ್ಣವಾಗ್ಬೇಕಲ್ಲ. ತನಿಖೆಯ ಭಾಗವಾಗಿಯೇ ED raid ಮಾಡಿದೆ, ಇದನ್ನ ರಾಜಕೀಯ ಪ್ರೇರಿತ ಅಂತ ಯಾಕೆ ಹೇಳ್ತೀರಿ? ರಾಜಕೀಯ ಪ್ರೇರಿತ ಅಂತ ಯಾವಾಗ ಗೊತ್ತಾಗುತ್ತೆ? ಇಡಿ ಅಧಿಕಾರಿಗಳು ಇಷ್ಟೆಲ್ಲ ರೇಡ್ ಮಾಡಿದ್ರು ಕೂಡ ಯಾವುದೇ ಸಾಕ್ಷ್ಯ ಇಲ್ಲದೆ ಕೇಸ್ ಕ್ಲೋಸ್ ಆದ್ರೆ, ಯಾರೆಲ್ಲರ ಮೇಲೆ ಆರೋಪ ಇದೆ ಅವರೆಲ್ಲರಿಗೂ ಬಿ ರಿಪೋರ್ಟ್ ಸಲ್ಲಿಕೆ ಆದ್ರೆ ಆಗ ಹೇಳಿ ಹೌದು ಇಡಿಯನ್ನ ಛೂ ಬಿಟ್ಟಿದ್ರು ಕೇಂದ್ರ ಸರ್ಕಾರದವರು. ತನಿಖೆ ಪ್ರಗತಿಯಲ್ಲಿರ್ಬೇಕಾದ್ರೇನೆ ನೀವೇ ಬಿ ರಿಪೋರ್ಟ್ ಕೊಡ್ತಿದ್ದೀರಿ. ಒಂದರ್ಥದಲ್ಲಿ congress ಗೆ ಎರಡೆರಡು ರೀತಿಯ ಸಂಕಷ್ಟ ನೋಡಿ. ಮೂಡಾ ಪ್ರಕರಣ ಹಾಗೆ ವಾಲ್ಮೀಕಿ ಹಗರಣ, ಇದೆರಡೂ ಕೂಡ ಸೈಲೆಂಟ್ ಆಗಿತ್ತು. ಎರಡೂ ಹಗರಣಗಳ ಮೇಲೆ ಇದೀಗ ಇಡಿ ಬೂದ್ಗಾಜನ್ನ ಹಿಡಿದು ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. congress ಸರ್ಕಾರಕ್ಕೆ ಆಘಾತ ಕೊಡೋದಕ್ಕೆ ಇಡಿ ರೆಡಿಯಾದಂತ ಕಾಣ್ತಾ ಇದೆ. ಮರ್ತೇ ಹೋದ್ರು ಅನ್ನೋ ರೀತಿಯಲ್ಲಿದ್ರು ಕೂಡ ದುತ್ತಂತ ಪ್ರತ್ಯಕ್ಷವಾಗಿದೆ ಪ್ರಕರಣ. ನಿನ್ನೆಯಷ್ಟೇ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೊಂಬತ್ತೆರಡು ನಿವೇಶನಗಳನ್ನ ಇಡಿ ವಶಕ್ಕೆ ಪಡೆದಿದೆ, ಮುಟ್ಟುಗೋಲು ಹಾಕೊಂಡಿದೆ, ವಶಕ್ಕೆ ಪಡೆದಿದ್ದಲ್ಲ. ಈಗ ವಾಲ್ಮೀಕಿ ಫಲಾನುಭವಿಗಳಿಗೆ ಇಡಿ ಚಾಟಿ ಬೀಸ್ತಾ ಇದೆಯಾ ಅನ್ನೋ ಅನುಮಾನ. congress ಸರ್ಕಾರವನ್ನ ಬೆಂಬಿಡದೆ ಕಾಡ್ತಾ ಇದೆ ಇಡಿ. congress ಸರ್ಕಾರವನ್ನ ಕಟ್ ಹಾಕೋಕೆ ಇದೀಗ ವಾಲ್ಮೀಕಿ ಹಾಗೆ ಮೂಡಾ ಅನ್ನೋ ಎರಡು ಹಗ್ಗವನ್ನ ಇಡಿ ಮೂಲಕ ಬಳಸ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ ಅನ್ನೋದು ಸದ್ಯಕ್ಕೆ congress ನಾಯಕರ ಆರೋಪ. congress ಗೆ ಅಲ್ಲಿಗೆ ಧಕ್ಕಿ ಡಬಲ್ ತಲೆನೋವು ಕೂಡ ಪ್ರಾರಂಭವಾಗಿದೆ. ಇದು valmiki nigam ಹಗರಣಕ್ಕೆ ಸಂಬಂಧಪಟ್ಟ ಅಪ್ಡೇಟ್ ಆದ್ರೆ, congress ಪಕ್ಷದಲ್ಲಿ ಇದೀಗ ಜಾತಿ ಜನಗಣತಿಯ ಮರು ಸಮೀಕ್ಷೆಯ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. Welcome back. congress ನ ರಾಜ್ಯದ ದಿಗ್ಗಜರನ್ನ ರಾಜಧಾನಿಗೆ, ರಾಷ್ಟ್ರ ರಾಜಧಾನಿಗೆ ಕರೆಸ್ಕೊಂಡ congress ನ ಹೈಕಮಾಂಡ್ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ರಿಗೂ ಮಂಗಳಾರತಿ ಮಾಡ್ಕಳಿಸಿದೆ. ಆದ್ರೆ ಸದ್ಯಕ್ಕೆ ಅಟೆನ್ಷನ್ ಡೈವರ್ಟ್ ಪ್ಲಾನ್ ಕೂಡ ವರಿಷ್ಠರು ರಾಜ್ಯ ನಾಯಕರಿಗೆ ಕೊಟ್ಟು ಕಳಿಸಿದ್ದಾರೆ. ಕಾಲ್ತುಳಿತದ ಮಸಿಯನ್ನ ಅಳಿಸೋಕೆ ಬಳಸ್ತಾ ಇರೋದು ಜಾತಿ ಗಣತಿ ಮರು ಸರ್ವೆ ಅಸ್ತ್ರವನ್ನ.
ಒಂದು ದಿಲ್ಲಿ ಟ್ರಿಪ್, ಹಲವಾರು ಜಂಜಾಟ, ಕಾಲ್ತುಳಿತ ಮಸಿ ಅಳಿಸೋಕೆ ಗಣತಿ ಆಟ. ದಿಲ್ಲಿ congress ವಲಯದಲ್ಲಿ ಕರ್ನಾಟಕ ಕೈಪಡೆಯದ್ದೇ ಚಿಂತೆ. ಕಳೆದ ವಾರದ ತನಕವೂ ಇಲ್ಲಿ ಕಂಡ ಸಂಘರ್ಷಗಳು, ಜಂಜಾಟಗಳು ಹತ್ತು ಹಲವು. ಒಂದೆಡೆ ಸಿಎಂ ವರ್ಸಸ್ ಡಿಸಿಎಂ ಅಧಿಕಾರ ಕಚ್ಚಾಟ, ಇನ್ನೊಂದೆಡೆ ಸತೀಶ್ ಜಾರಕಿಹೊಳಿ dk shivakumar ಮಧ್ಯೆ ಮುಸುಕಿನ ಗುದ್ದಾಟ, ಮಗದೊಂದೆಡೆ ಡಿಸಿಎಂ ಮೇಲೆ ಪರಮೇಶ್ವರ್ಗೂ ದುಶ್ಮನಿ. ಇದರ ಜೊತೆ ಜೊತೆಗೆ ಸಂಪುಟ ವಿಸ್ತರಣೆ ಊಹಾಪೋಹ. ಇವೆಲ್ಲವನ್ನ ನುಂಗಿ ಹಾಕುವಂತೆ ಕಳೆದ ವಾರ ದಿಢೀರಂತ congress ಸರ್ಕಾರಕ್ಕೆ ಮೆತ್ತಿಕೊಂಡಿದ್ದು ಕಾಲ್ತುಳಿತದ ಕಪ್ಪು ಮಸಿ.
ಮೊದಲ ತೊಳಲಾಟಗಳು, ಪಕ್ಷದೊಳಗೆ ಹೇಗೋ ಸಹಿಸಬಹುದಾದ ತಲೆನೋವುಗಳು. ಆದ್ರೆ ಪಕ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಹೊಡೆತ ಕೊಟ್ಟಿದ್ದು ಆರ್ಸಿಬಿ ವಿಜಯೋತ್ಸವ ಟೈಮ್ನಲ್ಲಾದ ಕಾಲ್ತುಳಿತ. ಹನ್ನೊಂದು ಅಮಾಯಕರ ಬಲಿ ಪಡೆದ ಕಾಲ್ತುಳಿತಕ್ಕೆ ರಾಜ್ಯ congress ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅನ್ನೋ ಅಂಶ ಅಂದುಕೊಂಡಿದ್ದಕ್ಕಿಂತ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಯಾವ ಮಟ್ಟಕ್ಕಂದ್ರೆ ಕೈ ದಿಗ್ಗಜರನ್ನೇ ಅಪೋಷಣ ತೆಗೆದುಕೊಂಡ್ಬಿಟ್ಟಿತ್ತ ಅನ್ನೋ ಅನುಮಾನ ಮೂಡೋ ತನಕ. ಅದರಲ್ಲೂ ಕಾಲ್ತುಳಿತ ಅವಘಡಕ್ಕೂ ಸಿಕ್ಕ ಆಂಗಲ್ ಇದು ಸಿಎಂ ಡಿಸಿಎಂ ನಡುವಿನ ತಿಕ್ಕಾಟದ ಎಫೆಕ್ಟ್ ಅಂತಾನೆ. ಇನ್ನು ಮೊನ್ನೆ ದಿಲ್ಲಿಯಿಂದ ಸಿಎಂ ಹಾಗೆ ಡಿಸಿಎಂ ಸಹಿತ ಕೆಲ ಮಂತ್ರಿಗಳಿಗೆ ದಿಲ್ಲಿಯಿಂದ ಬಂತಲ್ಲ ಬುಲಾವ್. ಆಗಂತೂ ಇಲ್ಲೇನೋ ಅಡಗಿದೆ ಅನ್ನೋ ಕೆಟ್ಟ ಕುತೂಹಲ ಇತರರಿಗಿರ್ಲಿ, ಕೈ ಘಟಾನುಘಟಿಗಳಿಗೆ ಅರೆಕ್ಷಣ ಮೂಡಿದ್ದು ಸತ್ಯ. ಇದಕ್ಕೆ ಈಗ ಸಿಕ್ಕ ತಕ್ಕ ಮಟ್ಟಿಗಿನ ಉತ್ತರ. ದಿಲ್ಲಿ congress ವರಿಷ್ಠರಿಗೆ ಕಾಲ್ತುಳಿತದ ಬಗ್ಗೆ ಇದ್ದ ಆಕ್ರೋಶ ಅಷ್ಟಿಷ್ಟಲ್ಲ. ವಿದೇಶ ಪ್ರವಾಸದಲ್ಲಿದ್ದ ರಾಹುಲ್ ಗಾಂಧಿಗೂ ಕರ್ನಾಟಕ congress ಸರ್ಕಾರದ ವಿರುದ್ಧ ಜ್ವಾಲಾಗ್ನಿ. ಮುಂದಿನ ಸಲವೂ ಕರ್ನಾಟಕದಲ್ಲಿ congress ಸರ್ಕಾರ ರಿಪೀಟ್ ಬಗ್ಗೆ ಕಂಡಿದ್ದ ಕನಸಿಗೆ ಈಗಿನ ಬೆಳವಣಿಗೆಗಳು ಧಕ್ಕೆ ತಂದಿವೆ ಅನ್ನೋ ಅಂಶ ರಾಗಾಗೆ ಕ್ಲಿಯರ್ ಆಗಿ ಹೋಗಿತ್ತು. ಇಲ್ಲಿ ರಾಹುಲ್ಗೆ ಸಿದ್ದರಾಮಯ್ಯ ಮೇಲೂ ಕೋಪ, ಡಿಸಿಎಂ ಕೆಪಿಸಿಸಿ ಅಧ್ಯಕ್ಷ dk shivakumar ಮೇಲೂ ಮುನಿಸು. ಯಾರೂ ಹೆಚ್ಚು ಇಲ್ಲ, ಯಾರೂ ಕಮ್ಮಿನೂ ಇಲ್ಲ. ಹೀಗಾಗಿ ದಿಲ್ಲಿಗೆ ಹೋಗುವಾಗ ಕೈ ಪಡೆಯಲ್ಲಿ ಕಂಡಿದ್ದು ಕೈ ನಡುಕ, ಇಲ್ಲಿ ಏನಾಗ್ಬಿಡುತ್ತೋ ಅನ್ನೋ ದುಗುಡ. ಅಲ್ಲಿಗೆ ಫಸ್ಟ್ ಹೋದ ಬಳಿಕ ಎದುರಿಸಿದ್ದು ಮಂಗಳಾರತಿ. ಕೈ ಸರ್ಕಾರದಿಂದ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯವಾಗಿ ಸರ್ಕಾರಕ್ಕೆ ಬಂದ ಕೆಟ್ಟ ಹೆಸರಿನ ಬಗ್ಗೆ ದಿಲ್ಲಿ ನಾಯಕರು ಬೊಟ್ಟು ಮಾಡಿದ್ದು. ಕೊನೆಗೆ ಎಲ್ಲರ ಲಕ್ಷ್ಯ ಬೇರೆ ಕಡೆ ತಿರುಗಿಸೋಕೆ ಏನಿದೆ ಪ್ಲಾನ್ ಅಂದಾಗ ಹೊಳೆದಿದ್ದೆ ಜಾತಿ ಗಣತಿ ಅಸ್ತ್ರ.
ಚಹಾದ ಅಸಲಿ taste M D H Tea Plus ನಿಂದಲೇ ಬರುತ್ತೆ.
ಗಂಟು ಕಟ್ಟಿಕೋ.
ಲವಂಗ, ಹಸಿರು ಏಲಕ್ಕಿಯಿಂದ ತುಂಬಿದ M D H tea plus ಮಸಾಲೆ.
M D H.